Siddaramaiah ನಾಯಕತ್ವ ಮುಂದುವರಿಯುವುದು ಖಚಿತವಾಗುತ್ತಿದ್ದಂತೆಯೇ ಡಿಕೆಶಿ ಬಣಕ್ಕೆ ಬಂದಿದ್ದ ಉತ್ತರ ಕರ್ನಾಟಕದ ಶಾಸಕರು ಎಸ್ಕೇಪ್ ಆಗಿ ಮತ್ತೆ ಸಿಎಂ ಗುಂಪು ಸೇರಿದ್ದಾರೆ. ಹಳೆ ಮೈಸೂರು ಭಾಗದ ಡಿಕೆ ಆಪ್ತ ಬಣದಲ್ಲೇ ಇದ್ದ ಸಚಿವ ಚಲುವರಾಯಸ್ವಾಮಿ, ಎಂಸಿ ಸುಧಾಕರ್, ಶಾಸಕರಾದ ಸಿಪಿ ಯೋಗೇಶ್ವರ್, ಮದ್ದೂರಿನ ಉದಯ್, ಮಾಲೂರಿನ ನಂಜೇಗೌಡ ಸೇರಿ ಬಹುತೇಕರು ತಟಸ್ಥರಂತೆ ವರ್ತಿಸುತ್ತಿದ್ದಾರೆ. ಇನ್ನೂ ಕೆಲವರು ಹೈಕಮಾಂಡ್ ಯಾವ ತೀರ್ಮಾನ ಮಾಡಿದರೂ ಬದ್ಧ ಎನ್ನುತ್ತಿದ್ದಾರೆ. ಊರು ಕೊಳ್ಳೆ ಒಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕಿದರು ಎಂಬಂತೆ 2 ವರ್ಷ ಕಾಲ ಸುಮ್ಮನಿದ್ದ ಡಿಕೆಶಿ ಈಗ ಶತ್ರುಗಳ ಜೊತೆ ರಾಜಿ ಮಾಡಿಕೊಳ್ಳಲು ಹೊರಟಿದ್ದಾರೆ. KN Rajanna, MB Patil, Zameer Ahmed, KJ George ಹೀಗೆ ತಮ್ಮ ವಿರೋಧಿ ಪಾಳ್ಯದ ನಾಯಕರ ಜೊತೆ ಸಂಧಾನಕ್ಕೆ ನಡೆಸಿದ ಡಿಕೆ ಪ್ರಯತ್ನ ಫಲ ಕೊಟ್ಟಿಲ್ಲ. ಡಿಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡುವುದು ಯಾವ ಹಿರಿಯ ನಾಯಕರಿಗೂ ಇಷ್ಟವಿಲ್ಲ, ಶಾಸಕರ ಸಂಖ್ಯೆಯೂ ಇಲ್ಲ ಎಂಬುದು ಅರಿವಿಗೆ ಬರುತ್ತಲೇ ರಾಹುಲ್ ಗಾಂಧಿ ಕೂಡ ಸಿಎಂ ಕುರ್ಚಿ ಕಚ್ಚಾಟದ ವಿಚಾರವನ್ನು ನಿರ್ಲಕ್ಷಿಸಿಬಿಟ್ಟಿದ್ದಾರೆ. ಆದರೂ ಡಿಕೆ ಶಿವಕುಮಾರ್ ಅವರ ಆಸೆಯನ್ನು ಜೀವಂತವಾಗಿಡುವ ನಿಟ್ಟಿನಲ್ಲಿ ಅವರ ಪರ ಇರುವಂತೆ ಪಾಸಿಟಿವ್ ಮೆಸೇಜ್ ಪಾಸ್ ಮಾಡತೊಡಗಿದ್ದಾರೆ. ಕಳೆದ 3-4 ತಿಂಗಳಿನಿಂದ ಡಿಕೆಶಿ ಗೋಗರೆದರೂ ದರ್ಶನ ನೀಡದ ರಾಹುಲ್ ಗಾಂಧಿ ಈಗ ಅಶರೀರವಾಣಿ ಮೂಲಕವೇ ಬಂಡೆಗೆ ಅಸ್ಸಾಂ ಚುನಾವಣೆ ಉಸ್ತುವಾರಿ ವಹಿಸುವಂತೆ ಅಪ್ಪಣೆ ಜಾರಿ ಮಾಡಿದ್ದಾರೆ. ಡಿಕೆಯು ಹೈಕಮಾಂಡ್ ಹೇಳಿದ ಮೇಲೆ ಶಿರಸಾವಹಿಸಿ ಪಾಲಿಸುವುದಾಗಿ ಹೇಳಿದ್ದಾರೆ. ಅಸ್ಸಾಂ ಚುನಾವಣೆಗೆ ಈಗ ಡಿಕೆ ಕಾಂಚಾಣದ ಬಲ ತುಂಬಬೇಕು, ಚಾಕರಿ ಮಾಡಬೇಕು, ಮುಖ್ಯಮಂತ್ರಿ ಕನಸು ಜೀವಂತ ಇರಬೇಕು ಅಂದರೆ ಮಾಡಲೇಬೇಕಲ್ಲವೇ? ಈ ನಡುವೆ ಜೆಡಿಎಸ್ ರಾಜ್ಯಾಧ್ಯಕ್ಷ, ಕೇಂದ್ರ ಸಚಿವ HD Kumaraswamy full active ಆಗಿದ್ದಾರೆ. ರಾಜ್ಯ ಸರ್ಕಾರದ ವೈಫಲ್ಯಗಳ ವಿರುದ್ಧ ಪರಿಣಾಮಕಾರಿಯಾಗಿ ಧ್ವನಿ ಎತ್ತತೊಡಗಿದ್ದಾರೆ. ಡಿಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಕುರ್ಚಿ ಸಿಗದಿದ್ದರೆ ಇದೇ ವಿಚಾರ ಒಕ್ಕಲಿಗ ಬಾಹುಳ್ಯದ ಜಿಲ್ಲೆಗಳಲ್ಲಿ ನಮಗೆ ವರದಾನವಾಗುತ್ತದೆ ಎಂಬುದು ಅವರಿಗೆ ತಿಳಿದಿದೆ. ನನ್ನ ಕೈಗೆ ಒಂದು ಸಲ ಪೆನ್ನು ಪೇಪರ್ ಕೊಡಿ, ಸಮುದಾಯದ ಪರ ಯಾರೂ ಮಾಡದ ಕೆಲಸವನ್ನು ಮಾಡಿ ತೋರಿಸುತ್ತೇನೆ ಎಂದು ಒಕ್ಕಲಿಗರ ಕ್ಷೇತ್ರಗಳಲ್ಲಿ ವೀರಾವೇಶದಿಂದ ಮಾತನಾಡಿ ಮತ ಪಡೆದಿದ್ದ ಡಿಕೆಗೆ ಪೆನ್ನು ಪೇಪರ್ ಪಡೆದುಕೊಳ್ಳುವ ಸಾಮರ್ಥ್ಯವೇ ಇಲ್ಲ. ನಾವು ಮತ ಹಾಕಿದರೂ ಮುಖ್ಯಮಂತ್ರಿಯಾಗಿದ್ದು ಮಾತ್ರ ಸಿದ್ದರಾಮಯ್ಯ ಎಂಬ ಭಾವನೆ ಒಕ್ಕಲಿಗ ಸಮುದಾಯದಲ್ಲಿ ಈಗಾಗಲೇ ಬಂದಿದೆ. ಇದು ತಮಗೆ ಪ್ಲಸ್ ಆಗುವುದು ಗ್ಯಾರಂಟಿ ಎಂಬುದು ಖಚಿತವಾಗುತ್ತಿದ್ದಂತೆಯೇ ಕುಮಾರಸ್ವಾಮಿ ರಾಜ್ಯ ರಾಜಕೀಯಕ್ಕೆ ಮರಳಲು ಸಿದ್ಧರಾಗತೊಡಗಿದ್ದಾರೆ. ಅವರಲ್ಲಿ ಹೊಸ ಉತ್ಸಾಹ ಕಾಣಿಸಿಕೊಂಡಿದೆ. ಡಿಕೆ ಅಸಹಾಯಕರಾಗಿ ಹೈಕಮಾಂಡ್ನತ್ತ ನೋಡುತ್ತಿದ್ದಾರೆ. ಡಿಕೆ ಶಿವಕುಮಾರ್ ಸಿಎಂ ಹುದ್ದೆ ಗಿಟ್ಟಿಸದಿದ್ದರೆ ಕುಮಾರಸ್ವಾಮಿ ಅವರ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಂತೆಯೇ ಸರಿ ಎಂದು ಒಕ್ಕಲಿಗರ ಸೀಮೆಯ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ.